ವಾಟಾಳ್ ನಾಗರಾಜ್ರವರು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಇವರ ಗುರು
ಎಲ್ಲೆಲ್ಲೂ ಆಟೋ ರಿಕ್ಷಾ, ಕರೆದಾಗ ಬರುವ ಆಟೋ ರಿಕ್ಷಾ, ಬಡವರ ಸ್ನೇಹಿ ಆಟೋ ರಿಕ್ಷಾ. ಎಲ್ಲೆಲ್ಲೂ ಓಡಾಡಲು
ಮಾನ್ಯ ಮತ ಬಾಂಧವರೇ, ಇದೇ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರರವರೆಗೆ ನಡೆಯುವಂತ Lok Sabha ಚುನಾವಣೆಯಲ್ಲಿ ಬೆಂಗಳೂರು
Play by U S B drive.
ನೆನಪಿರಲಿ, ಕ್ರಮ ಸಂಖ್ಯೆ ಒಂಬತ್ತು, ಗುರುತು ಆಟೋ ರಿಕ್ಷಾ.
ನಿಮ್ಮ ಮತ. ಆಟೋ ಗುರ್ತಿಗೆ ನಿಮ್ಮ ಮತ. ಕ್ರಮ ಸಂಖ್ಯೆ ಒಂಬತ್ತು. ಕ್ರಮ ಸಂಖ್ಯೆ ಒಂಬತ್ತು. ಕ್ರಮ ಸಂಖ್ಯೆ ಒಂಬತ್ತು. ಕ್ರಮ ಸಂಖ್ಯೆ ಒಂಬತ್ತು. ಆಟೋ ಗುರ್ತಿಗೆ ನಿಮ್ಮ ಮತ. ಆಟೋ ಗುರ್ತಿಗೆ ನಿಮ್ಮ ಮತ. ಆಟೋ ಗುರ್ತಿಗೆ ನಿಮ್ಮ ಮತ. ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರಿಗೆ, ವಾಟಾಳ್ ನಾಗರಾಜ್ ಸಾಹೇಬ್ರಿಗೆ.
Auto rickshaw, auto rickshaw, auto rickshaw, auto rickshaw, auto rickshaw, auto rickshaw, auto rickshaw ಗುರುತಿಗೆ ನಿಮ್ಮ ಓಟು, ಬಡವರ ಬಂಡಿ ಆಟೋ ರಿಕ್ಷಾಗೆ ನಿಮ್ಮ ಓಟು, ಆಟೋ ರಿಕ್ಷಾ ಗುರುತಿಗೆ ನಿಮ್ಮ ಓಟು, ಬಡವರ ಬಂಡಿ ಆಟೋ. ನಮ್ಮ ಬಂಡಿ ಆಟೋ ರಿಕ್ಷಾ, ಬಡವರ ಬಂಡಿ ಆಟೋ ರಿಕ್ಷಾ, ಮರೆಯದಿರಿ ಆಟೋ ರಿಕ್ಷಾ. ರಾತ್ರಿ ಬೇಕು ಆಟೋ ರಿಕ್ಷಾ, ಹಗಲು ಬೇಕು ಆಟೋ ರಿಕ್ಷಾ, ಮಳೆ ಬಂದರೆ ಬೇಕೇ ಬೇಕು auto rickshaw, auto rickshaw, auto rickshaw, auto rickshaw. Water ಗುರುತು ಆಟೋ ರಿಕ್ಷಾ, ವಾಟಾಳ್ ಗುರುತು ಆಟೋ ರಿಕ್ಷಾ.
ದಕ್ಷಿಣ ಕ್ಷೇತ್ರದ ಲೋಕಸಭಾ ಚುನಾವಣಾ ಪ್ರಚಾರ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ವಾಟಾಳ್ ನಾಗರಾಜ್ರವರು ಸ್ಪರ್ಧಿಸಿದ್ದಾರೆ. ಇದೇ ತಿಂಗಳು ಇಪ್ಪತ್ತಾರು ನಾಲ್ಕು ಆರರವರೆಗೆ ವಾಟಾಳ್ ನಾಗರಾಜರವರ ಗುರುತು ಆಟೋ ರಿಕ್ಷಾಗೆ ನಿಮ್ಮ ಬೆಂಬಲವನ್ನು ನೀಡಿ. ಇವರ ಕ್ರಮ ಸಂಖ್ಯೆ ಒಂಬತ್ತು. ಚುನಾವಣಾ ದಿನಾಂಕ ನೆನ
ವಾಟಾಳ್ ನಾಗರಾಜ್ ಸಾಹೇಬ್ರಿಗೆ.
ದಕ್ಷಿಣ ಕ್ಷೇತ್ರ.
ದಕ್ಷಿಣ ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡಿದ್ದೀನಿ ಲೋಕಸಭೆಗೆ. ಬೆಂಗಳೂರಿನ ಬಗ್ಗೆ ನಾವು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಬೆಂಗಳೂರು ಇವತ್ತು ಕನ್ನಡಿಗರ ಕೈ ಬಿಟ್ಟೋಗ್ತಾ ಇದೆ. ಬಹಳ ಗಂಭೀರವಾಗಿ ಯೋಚನೆ ಮಾಡೋಕ್ಕಾಗಿದೆ. ಉದ್ಯೋಗ ಕರ್ನಾಟಕದಲ್ಲೇ ಕನ್ನಡಿಗರಿಗೆ ಸಿಗ್ತಾ ಇಲ್ಲ. ಕನ್ನಡಿಗರ ಪರಿಸ್ಥಿತಿ ಶೋಚನೀಯ. I T B ಟಿಗಳಲ್ಲೂ ಕನ್ನಡಿಗರಿಗೆ ಉದ್ಯೋಗ ಕೊಡ್ತಾ ಇಲ್ಲ. ಬ್ಯಾಂಕುಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡ್ತಾ ಇಲ್ಲ. ರೈಲ್ವೆಯಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡ್ತಾ ಇಲ್ಲ. ಮತ್ತು ಹೊರಗಡೆ ಬಂದಿರೋರಿಗೆ ಕರ್ನಾಟಕದಲ್ಲಿ ಎಲ್ಲ ತರ ಉದ್ಯೋಗಗಳು ಸಿಕ್ಕಿವೆ. ನಾವು ಲೋಕಸಭೆಗೆ ಹೋಗುವ ಉದ್ದೇಶ ಈ ರಾಜ್ಯದ ಸಮಗ್ರ ಅಭಿವೃದ್ಧಿಗಾಗಿ, ಕನ್ನಡಿಗರ ಕಲ್ಯಾಣಕ್ಕಾಗಿ, ಕನ್ನಡಿಗರಿಗೆ ಉದ್ಯೋಗಕ್ಕಾಗಿ, ಕಾವೇರಿ, ಮೇಕೆದಾಟು, ಉತ್ತರ ಕರ್ನಾಟಕದ ಅಭಿವೃದ್ಧಿಗಳು, ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿ, ಇದು ಬಹಳ ಮುಖ್ಯವಾಗಿದೆ. ನನಗನ್ನಿಸ್ತದೆ ಯಾರೂ ಇದುವರೆಗೆ ಲೋಕಸಭೆಯಲ್ಲಿ ಮಾತಾಡಲಿಲ್ಲ. ಹೋದ್ರು ಬಂದ್ರು, ಸುಮಾರು ಐದು ವರ್ಷ ಬಹಳ ಗಂಭೀರವಾಗಿ ಅಧಿಕಾರ ಕಳೆದ್ರು. ನನಗೆ ಲೋಕಸಭೆ ಹೋಗ್ಬೇಕು ಅಂತ ಮನಸ್ಸು ಇಲ್ವೇ ಇಲ್ಲ. ಬಹಳ ಜನ ನೀವು ಹೋಗ್ಬೇಕು ಲೋಕಸಭೆಗೆ, ಕನ್ನಡದಲ್ಲಿ ಮಾತನಾಡಬೇಕು, ಕನ್ನಡದಲ್ಲೇ ಬಹಳ ಅದ್ಭುತವಾಗಿ ಚಿಂತನೆ ಮಾಡಬೇಕು, ಲೋಕಸಭೆಯಲ್ಲಿ ಕನ್ನಡದ ರಣಕಾಳೆ ಬರಬೇಕು ಅನ್ನೋದು ಇದೊಂದು ಚಿಂತನೆ. ಆ ದೃಷ್ಟಿಯಿಂದ ಲೋಕಸಭೆಗೆ ಸ್ಪರ್ಧೆ ಮಾಡಿದ್ದೀನಿ. ಈಗ Congress, B J P, J D S ಇವರು ಯಥಾಸ್ಥಿತಿ ದುಡ್ಡು ಹಂಚ್ತಾ ಇದ್ದಾರೆ. ಹಂಗಿಂಗ್ ಹಂಚ್ತಾ ಇದ್ದಾರೆ ಅಂತಲ್ಲ, ಮನೆ ಮನೆಗೆ ಹೋಗಿ ಎಷ್ಟು ಸಾಧ್ಯವೋ ಅಷ್ಟು ರೀತಿ ಮಾಡ್ತಾ ಇದ್ದಾರೆ. ಬಹಳ ಜನ ತಕ್ಕೊಳ್ಳದೆ ಆದರ್ಶವಾಗಿ ಮತ ಹಾಕ್ಬೇಕು ಅನ್ನೋರು ಇದ್ದಾರೆ. ಆ ದೃಷ್ಟಿಯಿಂದ ನನಗೆ ಈ ಕ್ಷೇತ್ರ ಒಂದು ನಾವೆಲ್ಲ ಬಹುಶಃ ಎಲ್ಲರಿಗಿಂತ ಹೆಚ್ಚಾಗಿ ಈ ಕ್ಷೇತ್ರದಲ್ಲಿ ಓಡಾಡಿದ್ದೀನಿ ಮತ್ತು ಹತ್ತಾರು ವರ್ಷ ಈ ರಾಜ್ಯಕ್ಕಾಗಿ, ನಾಡಿಗಾಗಿ ನಿರಂತರ ಹೋರಾಟ.
ನನಗನ್ನಿಸ್ತದೆ ಕನ್ನಡಿಗರ ಓಟು ಕನ್ನಡಿಗರಿಗೆ. ಈ ಒಂದು ಚಿಂತನೆ, ಆದರ್ಶ ನೂರಕ್ಕೆ ನೂರು ನಾನು ಗೆಲ್ಲೇಬೇಕಾಗಿದೆ, ಗೆಲ್ತೀನಿ. ಲೋಕಸಭೆಯಲ್ಲಿ ಮೊದಲನೇ ದಿವಸವೇ ಕನ್ನಡ, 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 ಎಲ್ಲೆಲ್ಲೂ ಕನ್ನಡ. ಇದನ್ನ ನಾನು ಬಹಳ ಗಂಭೀರವಾಗಿ ಚಿಂತನೆ ಮಾಡಿದ್ದೇನೆ. ನನ್ನ ಗುರುತು ಆಟೋ ರಿಕ್ಷಾ ನಂಬರ್ ಒಂಬತ್ತು, ಆಟೋ ರಿಕ್ಷಾ ನಂಬರ್ ಒಂಬತ್ತು. ಇದನ್ನ ಜ್ಞಾಪಕ ಇಟ್ಕೊಂಡು ಸಮಗ್ರ ನಾಡಿನ ಜನತೆ ನನಗೆ ಬೆಂಬಲ ಕೊಡಬೇಕು. ದಕ್ಷಿಣದಲ್ಲಿ ನಿಂತಿದ್ರೂ ಇಡೀ ರಾಜ್ಯಾದ್ಯಂತ ಸಾಮಾಜಿಕ ಜಾಲತಾಣಗಳ ಮೂಲಕ, ಬೇರೆ ಬೇರೆ ಮೂಲಕ ನೀವುಗಳು ಬೆಂಬಲವನ್ನು ವ್ಯಕ್ತಪಡಿಸಿ ಈ ಕ್ಷೇತ್ರ.